ಶ್ರೀ ಗುರುಭ್ಯೋ ನಮಃ. ಶ್ರೀಮನ್ಮಹಾಗಣಾಧಿಪತಯೇ ನಮಃ. ಎನ್ನ ಆಧ್ಯಾತ್ಮ ಬಂಧುಗಳೇ, ಛತ್ರಪತಿ ಶಿವಾಜಿ ಮಹಾರಾಜರ ಜಯಂತಿಯ ಒಂದು ಸುಸಂದರ್ಭದಲ್ಲಿ ಒಂದು ಸಂದರ್ಭದೊಳಗ ಛತ್ರಪತಿ ಶಿವಾಜಿ ಮಹಾರಾಜರು ಭಾಳ ಒಂದು ದೊಡ್ಡ ಕೋಟೆಯನ್ನು ಕಟ್ಸಾಕತ್ತಿದ್ರು. ಕಟ್ಸುವಂಥ ಸಂದರ್ಭದೊಳಗ ಸಾವಿರಾರು ಜನ ಆಳು ಕಾಳುಗಳೆಲ್ಲ ಸೇವೆಯನ್ನು ಮಾಡಾಕತ್ತಿದ್ರು, ಕೆಲಸ ಮಾಡಾಕತ್ತಿದ್ರು. ಅದನ್ನೆಲ್ಲ ನೋಡ್ಕೊಂತ ನಿಂತಂಥ ಸಂದರ್ಭದೊಳಗ ಶಿವಾಜಿ ಮಹಾರಾಜರ ಗುರುಗಳಾಗಿರ್ತಕ್ಕಂಥ ಸಮರ್ಥ ರಾಮದಾಸರು ಬಂದ್ರಲ್ಲಿಗೆ. ಬಂದಾಗ ಗುರುಗಳನ್ನು ನೋಡಿ ಓಡಿ ಹೋಗಿ ದೀರ್ಘದಂಡ ಪ್ರಣಾಮಗಳನ್ನು ಸಲ್ಲಿಸಿದ ಮಹಾರಾಜ, ಶಿವೋಭಾ ಆರಾಮದಿಯಾ ಅಂತ ಕರಿತಿದ್ರು. ಅವಾಗ ಆರಾಮದೇನ್ರಿ ಬುದ್ಧಿ ಅಂತಂದು, ಯಾಕಪ್ಪಾಜಿ ನೀವು ಹಿಂಗೆ ಯಾಕೆ ಅಡ್ಡಾಡಕತ್ತೀರಿ ಅಂತ ಕೇಳಿದಾಗ, ಇಲ್ಲಪ್ಪ ನಾನು ಲೋಕದ ಜನರಿಗೆ ಒಳ್ಳೇದಾಗ್ಲಿ ಅಂತಂದು ಜಪ ತಪ ಧ್ಯಾನ ಇವನ್ನೆಲ್ಲ ಮಾಡಾಕತ್ತೇನಿ ಅಂತ. ಹೌದ್ರಿ, ಹಂಗಾದ್ರೆ ಆಯ್ತು, ನೀವು ಸಂಚಾರ ಮಾಡ್ರಿ, ನಾನು ಇಲ್ಲಿ ಕೆಲಸ ಮಾಡ್ಸಾಕತ್ತೇನೆ ಅಂತಂದು ಗುರುಗಳು ತಮ್ಮ ಪಾಡಿಗೆ ತಾವು ಹೋದ್ರು. ಅವತ್ತ ಪೂರ ಶಿವಾಜಿ ಮಹಾರಾಜರು ಗುರುಗಳು ಹೇಳಿದ ಒಂದು ಆ ಮಾತಿನ ಕಡೆ ಲಕ್ಷ್ಯ ಕೊಟ್ಟರು. ನಮ್ಮ ಒಬ್ಬರ ಗುರುಗಳು ಜಗತ್ತಿನ ಎಲ್ಲ ಜನರಿಗೆ ಒಳ್ಳೇದಾಗ್ಲಿ ಅಂತಂದು ಹೋಮ ಜಪ ತಪ ಹವನಗಳನ್ನು ಮಾಡಾಕತ್ಯಾರ. ಅವರೊಬ್ಬರ ಮಾಡಿದ್ರೆ ಎಲ್ಲರಿಗೂ ಒಳ್ಳೇದು ದೌಡ್ ಹೆಂಗೆ ಆಕತಿ, ಅದಕ್ಕೆ ಎಲ್ಲರಿಗೂ ಒಳ್ಳೇದಾಗ್ಲಿ ದೌಡ್ ಆಗ್ಬೇಕಂತಂದ್ರೆ ಜಪ ಮಾಡುವವ್ರ ಸಂಖ್ಯೆ ಜಾಸ್ತಿ ಆಗ್ಬೇಕು ಅಂತ ಹೇಳಿ ಛತ್ರಪತಿ ಶಿವಾಜಿ ಮಹಾರಾಜರು ಯೋಚನೆ ಮಾಡಿದರು. ಯೋಚನೆ ಮಾಡಿ ಒಮ್ಮೆ ಎದುರಿಗೆ ನೋಡ್ತಾರ, ಅವರ ಕೋಟೆ ಕಟ್ಟಲಿಕ್ಕೆ ಬಂದಂಥ ಸಾವಿರಾರು ಜನ ಕೂಲಿ ಆಳುಗಳಿದ್ವು. ಸುಮಾರು ನಾಲ್ಕೈದು ಸಾವಿರ ಜನ ಏನು ಮಾಡಕತ್ತಿದ್ರಂದ್ರ ಆ ಕೋಟೆಯನ್ನು ಕಟ್ಟುವಂಥ ಕೆಲಸದೊಳಗ ತಮ್ಮನ್ನು ತಾವು ತೊಡಗಿಸಿಕೊಂಡು ಕೆಲಸ ಮಾಡಕತ್ತಿದ್ರು. ಅವರೆಲ್ಲರನ್ನ ನೋಡಿ ಛತ್ರಪತಿ ಶಿವಾಜಿ ಮಹಾರಾಜರ ತಲೆಯೊಳಗೆ ಒಂದು ವಿಷಯ ಬಂತು. ಇವರೆಲ್ಲರೂ ಹೆಂಗಿದ್ರು ಕೂಲಿ ಮಾಡಕ್ ಬರ್ತಾರ, ನಾಳಿನ ದಿವಸ ಇವ್ರು ಒಂಬತ್ತು ಗಂಟೆಗೆ ಕೆಲಸ ಚಾಲೂ ಮಾಡ್ತಾರ, ನಾಳಿನ ದಿವಸ ಇವರಿಗೆ ಎಂಟು ಗಂಟೆಗೆ ಬಂದು ಎಂಟರಿಂದ ಒಂಬತ್ತು ಗಂಟೆ ಒಂದು ತಾಸು ಜಪ ತಪ ಧ್ಯಾನ ಮಾಡಿ ಒಂಬತ್ತರಿಂದ ತಮ್ಮ ಕೂಲಿ ಕೆಲಸ ಮಾಡಿದ್ರೆ ನಮ್ಮ ಗುರುಗಳು ಮಾಡ್ತಕ್ಕಂಥ ಜಪಕ್ಕೆ ಸಹಾಯನೂ ಮಾಡ್ದಂಗೆ ಆಕತಿ, ಲೋಕದ ಜನರಿಗೆ ಬೇಗ ಕಲ್ಯಾಣನೂ ಆಕತಿ, ನಮ್ಮ ಗುರುವಿನ ಋಣ ತೀರಿಸ್ದಂಗೂ ಆಕತಿ ಅಂತ ಹೇಳಿ ಯೋಚನೆ ಮಾಡಿ ಆ ತನ್ನ ಕೈಯೊಳಗಿರ್ತಕ್ಕಂಥ ಮಂತ್ರಿಯನ್ನ ಕರೆದ. ಈ ಕೂಲಿ ಕೆಲಸ ಮಾಡೋರ್ ಮಾಲಕ್ ಎಲ್ಲಿ ಅದನ್ನು ಕರ್ಸಪ್ಪ ಅಂತಂದ್ರು. ಬಂದ. ಎಲ್ಲಾರು ಸಂಜೆ ಮುಂದೆ ಮನಿಗೆ ಹೋಗುವಂಥ ಸಂದರ್ಭದೊಳಗೆ ಮಹಾರಾಜರು ಕರೆಯಕತ್ಯಾರ ಬರ್ರಿ ಅಂತಂದ್ರು. ರಾಜರ ಮಾತನ್ನು ಮೀರುವಂಗಿದ್ದಿದ್ದಿಲ್ಲ. ಎಲ್ಲಾ ಕೂಲಿ ಮಾಡೋರು ಬಂದು ನಿಂತರು. ಐದಾರು ಸಾವಿರ ಜನ ಇದ್ರು. ಅವಾಗ ಛತ್ರಪತಿ ಶಿವಾಜಿ ಮಹಾರಾಜರು ಹೇಳ್ತಾರ, ನೋಡ್ರಪ್ಪ, ನೀವು ನಾಳೆ ಏನು ಮಾಡ್ಬೇಕಂದ್ರೆ ದಿನ ಒಂಬತ್ತು ಗಂಟೆಗೆ ಬಂದು ಕೆಲಸ ಮಾಡ್ತಿದ್ರಲ್ಲ, ನಾಳಿನ ದಿವ್ಸ ಎಂಟು ಗಂಟೆಗೆ ಬರ್ಬೇಕು ನೀವು. ನಾಳಿನಿಂದ ಎಂಟು ಗಂಟೆಗೆ ಬಂದು ಎಂಟು ಗಂಟೆಗೆ ಬಂದು ಒಂದು ತಾಸು ಜಪ ತಪ ಧ್ಯಾನ ಮಾಡಿ ಒಂಬತ್ತರಿಂದ ನಿಮ್ಮ ಕೆಲಸ ಮಾಡ್ರಿ. ಆದ್ರೆ ನೀವು ಒಂದು ತಾಸು ಏನು ಜಪ ತಪ ಮಾಡ್ತಿರಲ್ಲ ಅದ್ರ ಕೂಲಿನೂ ನಾವು ಕೊಡ್ತೇವೆ ನಿಮ್ಗೆ ಅಂತೇಳಿ ಹೇಳಿದಾಗ ಅಲ್ಲಿ ಇದ್ದವ್ರೆಲ್ಲರೂ ಮಾತಾಡ್ಕೊಂಡ್ರು. ಜಪ ತಪ ಹೆಂಗೆ ಮಾಡೋದು ಅಂತ ಹೇಳಿ ಒಬ್ಬ ಮಾಲಕ ಕೇಳಿದಾಗ ಅವಾಗ ಮಹಾರಾಜರಂದ್ರು, ನೀವೇನು ಮಾಡಂಗಿಲ್ಲ, ನಿಮಗೊಂದು ಜಪಮಾಲೆ ಕೊಡ್ತೇವಿ, ನಿಮ್ಗೆ ಎಲ್ಲಿ ಮನಸ್ಸು ಬರ್ತೈತೆ ಅಲ್ಲಿ ಹೋಗಿ ಆ ಮಾಲೆಯನ್ನು ಆ ಮಾಲೆಯನ್ನು ಕೊಟ್ಟು ಮಂತ್ರ ಹೇಳ್ತೇವಿ, ಆ ಮಂತ್ರವನ್ನು ಅನ್ಕೊಂತ ಕಣ್ಣು ಮುಚ್ಕೊಂಡು ಕೊಂಡಿರ್ಬೇಕು ಅಂದಾಗ ಆ ಆಳುಗಳಿಗೆ ಭಾಳ ಕೂಲಿ ಮಾಡೋರಿಗೆ ಭಾಳ ಖುಷಿ ಆತು. ಯಾಕಂದ್ರೆ ದುಡಿದನ ದುಡ್ಡು ಕೊಡ್ತಾನಂತಾರಲ್ಲ ಇವರು, ಎಂಥ ಹುಚ್ಚರದಾರ ಅಂತ ಹೇಳಿ ತಿಳ್ಕೊಂಡು ಏ ಈಟ್ ಕೆಲಸ ಏನು ದೊಡ್ಡ ಆಗದನ ಅಂತಂದು ಎಲ್ಲರೂ ಖುಷಿಯಿಂದ ಹೋದರು. ಮರನೇ ದಿವಸ ಎಂಟು ಗಂಟೆಗೆ ಎಲ್ಲರೂ ಬಂದರು. ಅವಾಗ ಆ ಮಂತ್ರಿ ಏನು ಮಾಡಿದ ಅಂದ್ರೆ ಎಲ್ಲರಿಗೂ ಸಹಿತ ಆ ಒಂದೊಂದು ಜಪಮಾಲೆಯನ್ನು ಕೊಟ್ಟು ಹೇಳ್ದ, ನಿಮ್ಗೆ ಎಲ್ಲೆಲ್ಲಿ ಬೇಕು ಅಲ್ಲೆಲ್ಲಿ ಹೋಗಿ ಕುಂತು ಈ ಮಂತ್ರವನ್ನು ಜಪ ಮಾಡ್ರಿ ಅಂಥೇಳಿ ರಾಮನಾಮವನ್ನು ಜಪ ಮಾಡಲಿಕ್ಕೆ ಹೇಳಿದರು. ಎಲ್ಲರೂ ಗುಡ್ಡ ಗಾವಿ ಅವ್ರಿಗೆ ಎಲ್ಲೇ ಮನಸ್ಸು ಬರ್ತದೆ ಅಲ್ಲಿ ಅಲ್ಲಿ ಕುಂತರು. ಎಲ್ಲರೂ ಹೋಗಿ ಕುಂತು ಜಪ ಮಾಡುವಂಥ ಸಂದರ್ಭದೊಳಗೆ ಅಲ್ಲಿ ಒಂದು ನಾಲ್ಕು ಮಂದಿ ಇದರ ಬದ್ರ ಇದರ ಬದ್ರ ಕುಂತು ಜಪ ಮಾಡಾಕತ್ತಿದ್ರು. ಜಪ ಮಾಡಾಕತ್ತು ಮೂರು ನಿಮಿಷ ಸಹಿತ ಆಗಿದ್ದಿಲ್ಲ ಇನ್ನೂ. ಅದ್ರಾಗ ಒಬ್ಬ ಕಣ್ಣು ಮುಚ್ಕೊಂಡಿದ್ನಲ್ಲ, ಒಬ್ಬ ಸಣ್ಣಗೆ ಕಣ್ಣು ತೆಗದ. ಕಣ್ಣು ತೆಗೆದು ಬಾಜು ಇದ್ದವನ್ ನೋಡಿದ. ಬಾಜು ಇದ್ದವ ಏನು ಮಾಡಿದ್ದ ಅಂದ್ರೆ ಕಣ್ಣು ಮುಚ್ಕೊಂಡು ಜಪ ಮಾಡಾಕತ್ತಿದ್ದ. ಅವಾಗ ಅವಂತನ, ಅಲ್ಪ ನಾವು ಕುಂತ್ಕೊಂಡು ಎಷ್ಟು ತಾಸು ಆತು, ಒಂದು ತಾಸು ಅರ್ಧ ತಾಸಿನ ಮ್ಯಾಲ ಆಗಿತ್ತು ಅನ್ನ. ಅವಾಗ ಅವ ಬಾಜು ಇದ್ದವಂದ, ಅಲ್ಪ ಈಗ ಕೊಟ್ಟಾರ ಎರಡು ಮೂರು ನಿಮಿಷ ಸಹಿತ ಆಗಿಲ್ಲ ಜಪ ಮಾಡಾಕತ್ತ, ಆಗ್ಲೇ ಟೈಮ್ ಕೇಳಾಕತ್ತಿಲ್ಲ ಅಂತ. ಇಲ್ಲೋ ಮಾರಾಯ ಮೊಣಕಾಲು ಹೊಡ್ಯಾಕತ್ಯಾವು, ಕುಂಟ ಕುಂತಲ್ಲಿ ಕುಂಡ್ರುವಂಗ ಆಗವಲ್ದು ಅಂತಂದ. ಅದಕ್ಕೆ ಇದೊಂದು ಸತಿ ಮಾಡಿ ಏನಾಗಲ್ಲ ಅಂತ ಹೇಳಿ ಹೇಳಿದಾಗ ಮತ್ತೆ ಅರ್ಧ ತಾಸಿಗೊಮ್ಮೆ ಐದು ನಿಮಿಷಕ್ಕೊಮ್ಮೆ ಕಣ್ಣು ತೆಗ್ದು ತೆಗ್ದು ನೋಡೋದು, ಯಾರ ಕಣ್ಣು ಬಿಟ್ಟಾರನ ನೋಡೋದು, ಭಾಳ ತ್ರಾಸ ಆಗಾಕತ್ತ ಅವಾಗ. ಅರ್ಧ ತಾಸು ಆದ ನಂತರ ಅವಾಗ ಕುಂಡ್ರಾಕ ಆಗ್ಲಿಲ್ಲ, ಮೊಣಕಾಲು ಚಿಪ್ಪೆಲ್ಲ ಹೊಡ್ಯಾಕತ್ತು. ಅವಾಗ ಎದ್ದು ಬಂದವನು ಏನಂತಾನಂದ್ರ ಅವ್ರ ಮಾಲಕರಂತೇಳಿ ಬಂದು, ಯಪ್ಪ ನನಗೆ ನಿಮ್ಮ ಕೂಲಿ ಕೊಡೋದು ಬೇಡ, ನಿಮ್ಮ ಜಪಾನೂ ಬೇಡ, ತಪಾನೂ ಬೇಡ, ಧ್ಯಾನನೂ ಬೇಡ, ಶಿದಿಗ್ಯಾಗ ಕುಂತು ಹೆಣ ಕುಂತಂಗೆ ಕುಂತು ವಟ ವಟ ಅನ್ನೋದು ನನ್ನ ಕೈಯಿಂದ ಆಗಂಗಿಲ್ಲ, ನಿಮ್ಮ ಮಾಲಿ ತಗೋರಿ, ನಾಳಿಂದ ನೀವು ಕೆಲ್ಸಕ್ಕೆ ಬಾ ಅಂದ್ರೆ ಬರ್ತಾನಿ, ಬ್ಯಾಡ ಅಂದ್ರೆ ಬಿಡ್ತಾನೆ ಅಂತ ಹೇಳಿ ಹೋಗಿಬಿಟ್ಟ. ಅವ ಹಂಗೆ ಹೇಳಿದ್ದನ್ನು ನೋಡಿ ಎಲ್ಲರೂ ಸುಮ್ಕ ಕುಂತು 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 ಅವತ್ತು ಒಂದು ದಿವ್ಸ ಕೂಲಿ ಕೆಲಸ ಮಾಡ್ಕೊಂಡು ಸಂಜೆ ಮುಂದೆ ಅವ್ರ ಮನೆಗೆ ಹೋಗ್ಬೇಕಾರ ಮಹಾರಾಜರ ಅಂತೇಳಿ ಬಂದ್ರಿ ಎಲ್ಲರೂ. ಬಂದ್ರಾಗ ಶಿವಾಜಿ ಮಹಾರಾಜರಂದ್ರೆ, ಯಾಕೋ ಇವತ್ತು ಯಾಕೆ ಬಂದಿರಿ ಅಂತ. ಇಲ್ರಿ ಅಪ್ಪಾಜಿ, ನೋಡ್ರಿ ಮಹಾರಾಜರ, ನಿಮ್ಗೆ ನಾವು ಕೆಲ್ಸಕ್ಕೆ ಬಾ ಅಂದ್ರೆ ಬರ್ತೀವಿ, ಆದ್ರೆ ನೀವು ನಮಗೆ ಕೂಲಿ ಮಾಡಿದ್ದಕ್ಕೆ ಕೆಲಸ, ನಾವು ಏನು ಕೂಲಿ ಮಾಡ್ತೇವಲ್ಲ ಅದಕ್ಕಷ್ಟ ನಮ್ಗೆ ಪಗಾರ ಕೊಡ್ರಿ, ಆದ್ರೆ ನಾವು ಜಪ ತಪ ಹೋಮ ಮಾಡಕ್ಕೆ ನಮಗೆ ಆಗಂಗಿಲ್ಲ, ಯಾಕಂದ್ರೆ ನಮಗೆ ಭಾಳ ತ್ರಾಸ ಆಕತಿ, ಮೈಯೆಲ್ಲ ಚುಚ್ಚದಂಗೆ ಆಕತಿ, ಮೊಣಕಾಲು ಹೊಡಿತಾವ, ಬೆನ್ನು ಹೊಡಿತಾವ, ಕುಂತಲ್ಲೇ ಕುಂತು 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 ನಾವೆಲ್ಲರೂ ಶಿದಿಗ್ಯಾನ ಹೆಣ ಕುಂತಂಗೆ ಭಾವನಾ ಬರಾಕತೈತಿ, ನಮಗೇನಪ್ಪ ಅಂದ್ರೆ ನಿಮ್ಮ ಜಪ ತಪಕ್ಕೆ ನೀವು ರೊಕ್ಕ ಕೊಡೋದು ಬೇಕಾಗಿಲ್ಲ, ಕೂಲಿ ಕೆಲ್ಸಕ್ಕೆ ಬಾ ಅಂದ್ರೆ ಬರ್ತೇವಿ, ಇಲ್ಲ ಅಂದ್ರೆ ನಾವು ಬಿಟ್ಟು ಬಿಡ್ತೇವ್ರಿ ಅಂತ ಹೇಳಿದ್ರು. ಅವಾಗ ಶಿವಾಜಿ ಮಹಾರಾಜರು ಯೋಚನೆ ಮಾಡಿದ್ರು, ಎಂಥ ದಡ್ರದಾರ ಇವರು, ನೀವು ಕುಂತ್ಕೊಂಡು ಕಣ್ಣು ಮುಚ್ಕೊಂಡು ಜಪ ಮಾಡಿದ್ರೆ ದುಡ್ಡು ಕೊಡ್ತೇನಪ್ಪ ಅಂತಂದ್ರು ಒಲ್ಲೆ ಅಂತಾರಲ್ಲ ಅಂತ ಹೇಳುವಂಥ ಸಂದರ್ಭದೊಳಗೆ ಅಲ್ಲಿ ಸಮರ್ಥ ರಾಮದಾಸರು ಬರ್ತಾರ. ಯಾಕಪ್ಪ ಏನ್ ಅನ್ನಕತ್ಯಾರ ಇವ್ರು ಅಂತಂದ್ರೆ, ಗುರುದೇವ ನಿಮಗೆ ಹಗರಾಗ್ಲಿ ಅಂತಂದು ನಾನು ಎಲ್ಲರಿಗೂ ಒಂದೊಂದು ತಾಸು ಜಪ ಮಾಡ್ರಿ ಲೋಕದ ಕಲ್ಯಾಣಕ್ಕೆ ಅಂತೇಳಿ ಹೇಳಿದ್ರೆ ಇವ್ರು ಜಪ ಮಾಡಕ್ ಒಲ್ವಿ, ಕೂಲಿ ಕೆಲಸ ಮಾಡಕ್ ಬರ್ತೀವಿ ಅಂತ ಅನ್ನಕತ್ಯಾರ ಅಂತಂದಾಗ ಸಮರ್ಥ ರಾಮದಾಸರು ಆ ಶಿವಾಜಿ ಮಹಾರಾಜರು ನೋಡಿ ನಗತಾರ. ಅಲ್ಲಪ್ಪ, ಜಗತ್ತಿನೊಳಗ ಎಲ್ಲರಿಗೂ ದೇವರಾಗುವಂಥ ಯೋಗ ಇರುವುದಿಲ್ಲಪ್ಪ. ಯಾರಿಗೆ ಯೋಗ ಇರ್ತೈತಲ್ಲ ಅವರಷ್ಟ ಜಪ ತಪ ಧ್ಯಾನಗಳನ್ನು ಮಾಡ್ತಾರ. ಇವರೆಲ್ಲರೂ ಸಹಿತ ದೇವರಾಗೋಂಗಿದ್ರೆ ಇವ್ರು ಯಾಕೆ ನಿನ್ನ ಕಡೆ ಕೂಲಿ ಮಾಡಾಕ್ ಬರ್ತಿದ್ರು? ಹಂಗೆಲ್ಲರಿಗೂ ದೇವರಾಗ್ತಕ್ಕಂಥ ಯೋಗ ಇರುವುದಿಲ್ಲ, ಅದಕ್ಕೆ ಇವ್ರಿಗೆ ಯಾರಿಗೂ ಅದು ಹೊಂದುವುದಿಲ್ಲಪ್ಪ ಅಂತ ಹೇಳಿದ್ರು. ಅವಾಗ ಶಿವಾಜಿ ಮಹಾರಾಜರಿಗೆ ಒಂದು ಜ್ಞಾನೋದಯ ಆತು. ಈ ಜಗತ್ತಿನೊಳಗ ಸಂತರು, ಶರಣರು, ಮಹಾತ್ಮರು, ಜ್ಞಾನಿಗಳು, ಪರಮಾತ್ಮನ ಅಪರ ಅವತಾರಿಗಳು ಆಗಬೇಕು ಅಂತಂದ್ರ ಅದು ಎಲ್ಲರಿಗೂ ಸಾಧ್ಯ ಇಲ್ಲ, ಎಲ್ಲರಿಗೂ ಸಾಧ್ಯ ಆಗದೇ ಇರತಕ್ಕಂಥ ಮಾತು ಅಂತಕ್ಕಂಥ ನೀತಿ ಪಾಠವನ್ನ ಸಮರ್ಥ ರಾಮದಾಸರು ಆ ಶಿವಾಜಿ ಮಹಾರಾಜರಿಗೆ ಹೇಳಿದರು. ಅವತ್ತಿನಿಂದ ಛತ್ರಪತಿ ಶಿವಾಜಿ ಮಹಾರಾಜರು ಎಷ್ಟೋ ತಮ್ಮ ಒಂದು ಆ ರಾಜ್ಯದ ಕೆಲಸ ಇದ್ರೂ ಸಹಿತ ಬೆಳಿಗ್ಗೆ ಏನ್ ಮಾಡ್ತಿದ್ರು ಅಂದ್ರೆ ಬ್ರಾಹ್ಮಿ ಮುಹೂರ್ತದೊಳಗೆದ್ದು ಸ್ನಾನ ಪೂಜಾದಿಗಳನ್ನ ಮುಗಿಸಿಕೊಂಡು ಗುರುವಿನ ಒಂದು ಮಾರ್ಗದೊಳಗ ಅವರು ಸಹಿತ ಪ್ರತಿನಿತ್ಯ ಧ್ಯಾನ ಜಪ ತಪಗಳನ್ನ ಒಂದು ತಾಸರ ಧ್ಯಾನವನ್ನು ಮಾಡಲಿಕ್ಕೆ ಪ್ರಾರಂಭ ಮಾಡಿದ್ರು. ಅವಾಗ ಏನ್ ಮಾಡಿದ್ರು ಅಂದ್ರ ಅಖಂಡ ಹಿಂದೂ ಸಾಮ್ರಾಜ್ಯದ ಚಕ್ರವರ್ತಿಯಾಗಿ ಮೆರೆದು ಹೋದ್ರು ಅಂತಕ್ಕಂಥ ಇತಿಹಾಸ ಬರ್ತೈತಿ. ಅದಕ್ಕ ಗುರುವಿನ ಮಾತನ್ನು ಯಾರು ಕೇಳ್ತಾರಲ್ಲ ಅವರೆಲ್ಲರೂ ಚಕ್ರವರ್ತಿಗಳಾಗೋದ್ರೊಳಗೆ ಎರಡು ಮಾತಿಲ್ಲ ಅಂತಕ್ಕಂಥ ಮಾತನ್ನ ಹೇಳ್ತಾ ಈ ಒಂದು ಶಿವಾಜಿ ಮಹಾರಾಜರ ಜಯಂತಿಯ ಒಂದು ಪುಣ್ಯ ಪರ್ವ ಕಾಲದಲ್ಲಿ ಈ ನುಡಿಗಳನ್ನು ನಾವು ನೀವೆಲ್ಲರೂ ಕೇಳಿ ನಾವು ಸಹಿತ ಧನ್ಯರಾಗೋಣ ಅಂತಕ್ಕಂಥ ಮಾತನ್ನು ಹೇಳ್ತಾ ಈ ನುಡಿಗಳನ್ನ ಗುರುವಿನ ಪಾದಕ್ಕೆ ಸಮರ್ಪಣೆ ಮಾಡ್ತಾ ಇದ್ದೇನೆ.